ಮತ್ತು ನಮ್ಮ ಸರ್ಕಾರ ಎರಡೂ ಸೇರಿ ಇದನ್ನ ನಾಡದೇವೇ ನಾವು ನಮ್ಮ ನಾಡದೇವತೆ ಎಲ್ಲೂ ಕೂಡ ಹಿಂದೂ ಧರ್ಮದಲ್ಲಿ ಇಲ್ಲ ರಾಜವಂಶ ಕೂಡ ಇದು ಬರೀ ಹಿಂದೂಗಳು ಮಾತ್ರ ಈ ದೇವಸ್ಥಾನಕ್ಕೆ ಬರ್ಬೇಕು ಇಂದು ನಮ್ಮ ಚಾಮುಂಡೇಶ್ವರಿ ಎಲ್ಲ ದೇವ್ ಎಲ್ಲ ಧರ್ಮದವ್ರಿಗೂ ಕೂಡ ಆಶೀರ್ವಾದ ಮಾಡೋದಕ್ಕೆ ಇರೋಂಥ ಒಂದು ದೇವ ನಾವು ಏನಾದ್ರು ಬರೀ ಹಿಂದೂಗಳು ಮಾತ್ರ ಬರಬೇಕು ಬೇರೆಯವ್ರು ಏನಾದ್ರು ಬರಬಾರ್ದು ಈಗ ಬೇಕಾದಷ್ಟು ಜನ ಒಂದು ಸಮುದಾಯ ಬೌದ್ಧ ಧರ್ಮಕ್ಕೆ ಸೇರ್ಪಡ ಅವರ್ಯಾರು ಬರೆದ ಬೇಡ ಕೆಲವು ಕ್ರಿಶ್ಚಿಯನ್ಸ್ ಸೇರ್ಕೊಂಡಿದ್ದಾರೆ ಕೆಲರು ಮುಸಲ್ಮಾನರಾಗಿದ್ದಾರೆ ತಂದೆ ತಾಯಿಯಂದಿರು ಬೇರೆ ಬೇರೆ ಅವ್ರ ಆಚರಣೆ ಅವರ ವಿಚಾರ ಇದು ನಾಳ ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯದ ದೇವತೆ ಅಂತೇಳಿ ನಾವು ಪದ್ಧತಿ ಇಟ್ಕೊಂಡಿದ್ದೀವಿ ಬರೀ ನಾವೊಂದು ಆ ದೇವರನ್ನ ನಾವು ಈಗ ವಿದೇಶದಿಂದ ಬರ್ತಾ ಇದ್ದಾರೆ ವಿದೇಶದಿಂದ ಎಷ್ಟು ಧರ್ಮದವರಿದ್ದಾರೆ ವಿದೇಶದಲ್ಲಿ ಆಗ ಆ ಕೂಡ ಎಲ್ಲ ವಿದೇಶದ ಎಲ್ಲ ಕೂಡ ಗೆಸ್ಟ್ಗಳನ್ನೆಲ್ಲ ಇನ್ವೈಟ್ ಮಾಡ್ತಾ ಇದ್ದಾರೆ ಅವರೆಲ್ಲ ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅವರೆಲ್ಲ ಬಂದು ಮಾತಾರೆ ಈಗ ನಮ್ಮ ಅವರು ಅವನು ಕೂಡ ನಾವು ಬಿಡಬಾರ್ದು ಬೆಟ್ಟ ಕತ್ತಕ್ಕೆ ಬಿಡಬಾರ್ದು ಅದು ಹೆಂಗೆ ಸಾಧ್ಯ ದಸರಾ ನಮ್ಮ ಸಾಂಸ್ಕೃತಿಕವಾಗಿ ಧಾರ್ಮಿಕವಾಗಿ ಅನೇಕ ಪದ್ಧತಿಗಳ ಜೊತೆಲಿ ನಾವು ಆಗ್ತಾಯಿದ್ದೇವೆ ನೀರಿಗೆ ಸೂರ್ಯಕ್ಕೆ ದೇವ್ರಿಗೆ ಯಾವುದೇ ತಾಯಿ ದೇವ್ರು ಇರ್ಬೋದು ಈಗ ನಾವು ಕ್ರಿಶ್ಚಿಯನ್ ಚರ್ಚ್ಗಳಿಗೆ ನಮ್ಮನ್ನ ಬಿಡಲ್ವ ಇಲ್ಲಾಂದ್ರೆ ನಮ್ಮ ಮಸೀದಿಗಳಿಗೆ ಬಿಡಲ್ವ ಇಲ್ಲ ನಮ್ಮ ಕುಮಟೇಶ್ವರನ ಜೈನ್ ಧರ್ಮಕ್ಕೆ ಪೀಠಕ್ಕೆ ನಮ್ಮನ್ನ ಬಿಡಲ್ವ ನಮ್ಗೆಲ್ಲರಿಗೂ ಕೂಡ ಪ್ರವೇಶ ಇದೆ ಬರೀ ಅವರು ನೀವು ಯಾರು ಬರಬಾರ್ದು ಅಂತ ಯಾರು ಅವ್ರು ಏನಾದ್ರು ಹೇಳ್ತಾ ಇದ್ದಾರೆ ಇಟ್ ಗೌರ್ಮೆಂಟ್ ಪ್ರಾಪರ್ಟಿ ಇಟ್ ಇಸ್ ನಾಟ್ ಎ ಪ್ರೈವೇಟ್ ಇದು ಕೂಡ ಅವ್ರ ಪಾಪ ಅವ್ರಿಗೆ ಈಗ ಬಿಜೆಪಿ ಸೇರ್ಕೊಂಡಿದ್ದಾರೆ ಅವ್ರ ಹಿಸ್ಟ್ರಿ ಮರ್ತು ಬಿಟ್ಟಿದ್ದಾರೆ ನಾನೊಬ್ಬ ಹಿಂದೂ ನಾನು ಚಾಮುಂಡೇಶ್ವರಿ ಆ ತಾಯಿ ಬಗ್ಗೆ ಅಪಾರವಾದಂತಹ ವಿಶ್ವಾಸ ಇದೆ ಆ ತಾಯಿಗೆ ಹೋಗಿ ಎರಡು ಸಾವಿರ ರೂಪಾಯಿ ದುಡ್ಡು ಇಟ್ಬಿಟ್ಟು ನಾನು ಸಿದ್ದರಾಮಯ್ಯನವರು ಪ್ರಾರ್ಥನೆ ಮಾಡಿಕೊಂಡು ಎರಡು ಸಾವಿರ ರೂಪಾಯಿ ನೋಡಮ್ಮ ಎಲ್ಲರಿಗೂ ಕೊಡೋಂಥ ಶಕ್ತಿ ಕೊಡೋದು ನಮಗೆ ಅಂತ ಸೊ ಎರಡು ಸಾವಿರ ನಮಗೆ ಆ ದೇವಿ ಆಶೀರ್ವಾದ ಮಾಡೋದು ಬರೀ ಹಿಂದೂ ಊರಿಗೆಲ್ಲ ಕೊಡ್ತಾ ಇದೀವಾ ಕ್ರಿಶ್ಚಿಯನ್ಗೂ ಕೊಡ್ತಾ ಇದೀವಿ ಮಾಸಿಕ್ ಕೊಡ್ತಾ ಇದೀವಿ ಸಿಖ್ ಕೊಡ್ತಾ ಇದೀವಿ ಮುಸ್ಲ್ಮಾನರು ಕೊಡ್ತಾ ಇದೀವಿ ಎಲ್ಲರಿಗೂ ಕೊಡ್ತಾ ಇದೀವಿ ಸೊ ಅದನ್ನೆಲ್ಲ ಇವೆಲ್ಲ ನಮ್ಮ ರಾಷ್ಟ್ರ ಧ್ವಜ ನಾಡ್ ಧ್ವಜ ಕರ್ನಾಟಕ ಧ್ವಜ ಇದಕ್ಕೆಲ್ಲ ಕೂಡ ಜಾತಿ ಧರ್ಮ ಬಣ್ಣ ಘಟಕ ಈಗ ನಮ್ಮ ಬ್ಯಾರಿಗಳು ನಮ್ಗೆ ಫಸ್ಟ್ ಕ್ಲಾಸ್ ಕಡ ಅವ್ರು ಮುಸಲ್ಮಾನ್ ಅಂತ ಏನೋ ತಿಳ್ಬಿಡಕ್ಕೆ ಈಗ ನಿನ್ನೆ ನಾನು ಯಾವ್ದೋ ಒಂದು ವಿಡಿಯೋ ನೋಡಿದೆ ಆ ಶ್ಲೋಕ ಆ ತಾಯಿ ಶ್ಲೋಕ ಎಷ್ಟು ಚೆನ್ನಾಗಿ ಪಠಣೆ ಮಾಡ್ತಾ ಇದ್ದಾರೆ ಅವರು ವಿಚಾರ ಹತ್ಕೊಂಡಿದ್ದಾರೆ ಅವ್ರು ತಿಳ್ಕೊಂಡಿದ್ದಾರೆ ನಾನು ಕೂಡ ಎಲ್ಲರಿಗೂ ಅವಕಾಶ ಸಿಗ್ಬೋದು ಪ್ರಾರ್ಥನೆ ನಮ್ಮ ವೈಯಕ್ತಿಕವಾದ ಮನೆ ಆದ್ರೆ ಅನಂತರ ನಾನು ಪಕ್ಕದೇ ಬಂದ್ರು ನಾನು ಎಲ್ಲರಿಗೂ ಕರೀತೀನಪ್ಪ ನೀವ್ ಹೇಳಿ ಯಾವ ಹಿಂದೂ ದೇವಸ್ಥಾನದಲ್ಲಿ ಬೇರೆಯವ್ರನ್ನ ಬರಬೇಡ ಅಂತ ಹೇಳ್ತಾರೆ ಯಾವ್ದಾದ್ರು ಒಂದು ದೇವಸ್ಥಾನದಲ್ಲಿ ಹೇಳಿ ಯಾವ ಧರ್ಮದಲ್ಲಿ ಮಕ್ಕ ಮದೀನ ಅಲ್ಲಿ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಕೂಡ ಬರಬೇಡ ಅಂತ ಯಾವ ಚರ್ಚಲ್ಲಿ ನಮ್ಮನ್ನ ಹೋಗ್ಬೇಡ ಅಂತ ಹೇಳ್ತಾರೆ ಗುರುದ್ವಾರಗಳಲ್ಲಿ ಎಲ್ಲಿ ಹೋಗ್ಬೇಡ ಅಂತ ಹೇಳ್ತಾರೆ ಇದರಲ್ಲಿ ರಾಜಕಾರಣ ಮಾಡೋದು ಯದಿರೋರು ಬಿಡಿ ಬಿಜೆಪಿಯವರು ಅದು ಸಾಮಾನ್ಯ ಸಾಮಾನ್ಯ ಆಯ್ತು ಈಗ ಅವ್ರು ಸೇರ್ಕೊಂಡಿದಾರಲ್ಲ ಸ್ವಲ್ಪ ಮಾತಂಧುಗಳ ಮೇಲೆ ನಿರಂತರ ದಾಳಿ ಅಂತ ಅವರು ಪ್ರತಾಪನೆ ಹೆಂಗ್ರೆ ಹಿಂದೂ ಹಿಂದೂ ಮೇಲೆ ದಾಳಿ ಮಾಡೋಕ್ಕಾಯ್ತೈತೆ ನಾವು ಆಚರಣೆ ಮಾಡೋಷ್ಟು ಇದ್ದು ಇದ್ದತ್ವ ನಾವು ಆಚರಣೆ ಮಾಡುವಂಥ ದೇವರು ಅವ್ರೇನು ಮಾಡ್ತಾರೆ ನಾವು ಅವ್ರಕ್ಕಿಂತ ಜಾಸ್ತಿ ಮಾಡ್ತಾರೆ ಸರ್ ಆಮೇಲೆ ಭಾನುಮುಶಿ ಅವ್ರ ಗುಷಾಟ ಅವ್ರು ನೇಮಕ ಮಾಡಿದಕ್ಕೂ ಕೂಡ ಮೊದಲಿಗೆ ಬಹಳಷ್ಟು ನಿರಂತರವಾಗಿ ಬಿಜೆಪಿ ಅವರು ವಾಗ್ದಾಳಿ ಮಾತಾಡಿ ಮಾಡ್ತಿದ್ರು ಆ ಆರಾಧನೆ ಅವರು ಕೊಪ್ಪಿಲ್ಲ ಬಿಜೆಪಿ ಅವರು ಜೆ ನೀವು ಏನೇ ಮಾಡಿ ಹ್ಞೂ ಅವರು ಅವ್ರು ಪೊಲಿಟಿಕಲ್ ಅಜೆಂಡಾ ಆಯಿತು ಬಿ ಜೆ ಪಿಯವ್ರು ಯಾಕೆ ಇದನ್ನು ನಮ್ಮ ಮೈನಾರಿಟಿ ಡಿಪಾರ್ಟ್ಮೆಂಟ್ನ ಯಾಕೆ ಮುಚ್ಚಿಬಿಟ್ಟಿಲ್ಲ ಅವರು ಡೆಲ್ಲಿ ಹೇಳ್ಬಿಡಿ ಮುಚ್ಚಿಬಿಡಿ ಅಂತ ಅಂದ್ಬಿಟ್ಟು ಯಾಕೆ ಗ್ರ್ಯಾಂಟ್ಗಳು ಕೊಟ್ಟು ಕೊಡ್ತಾ ಇದ್ದಾರೆ ಒಂದಷ್ಟು ಇಷ್ಟು ಟೆನ್ ಪರ್ಸೆಂಟ್ ಅವ್ರು ಪೈಪ್ ಮದ್ದು ಕಡಿಮೆ ಮಾಡಿದ್ದಾರೆ ಬೇರೆ ವಿಚಾರ ಯಾಕೆ ಮುಚ್ಚಿ ಮುಚ್ಚೋಕ್ಕಾಗ್ ಕೇಳಿ ಈ ದೇಶದಲ್ಲಿ ಈ ರಾಜ್ಯದಲ್ಲಿರುವಂಥ ಎಲ್ಲರೂ ಕೂಡ ನಾವು ಒಪ್ಕೊಳ್ಳೇಬೇಕು ಓಟ್ಸ್ ಕೊಡೋಕ್ಕಾಗ್ತಿಲ್ಲ ಈ ದೇಶದಲ್ಲಿರೋದಲ್ಲ ವಿ ಕಾಂಟ್ ಟು ಇಟ್ ಅಲ್ಟಿಮೇಟ್ಲಿ ನಾವೆಲ್ಲ ಒಂದು ಸಂವಿಧಾನನ ಸಂವಿಧಾನ ಜೆ ಡಿ ಎಸ್ ಹ್ಯಾಂಡ್ಲ್ ಇಂದ ಒಂದು ಫೇಕ್ ಲೆಟರ್ ನ ಟ್ವೀಟ್ ಮಾಡಿ ಅವ್ರು ಯಾವತ್ತು ಫೇಕ್ ಜೆ ಡಿ ಎಸ್ ಇಂತ ಕೆಲಸ ಯಾವತ್ತು ಫೇಕ್ ಕೆಲಸನೇ ಮಾಡಿದ್ರು ಅವ್ರೇನ್ ಒರಿಜಿನಲ್ ಕೆಲಸ ಏನು ಮಾಡಿ ಏನ್ ತಿಕ್ಕಬೇಕು ಏನ್ ಫೇಕ್ ಹ್ಯಾಂಡಲ್ ಮಾಡಿಸ್ಬೇಕ ಟೀಕೆ ಮಾಡ್ಲಿ ನನ್ನ ಎಲ್ರಿಗೋಗ್ಬಿಟ್ಟ ಅಂತ ಹೇಳಿ ಆ

ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷವನ್ನು ತ್ಯಜಿಸಲಿ ಅಂತ ಹೇಳಿದ್ದಾರೆ ಹೇಳ್ತಾ ಇದ್ ಏನ್ ಮಾತಾಡ್ಕೊಂಬರ್ ನಾನೇ ಹೇಳಿದ್ದೇನು ರೇ ಅದು ರಾಜಕೀಯದ ಚಲೋ ಧರ್ಮದ ಚಲೋ ಅಲ್ಲ ರಾಜಕೀಯದ ಅವ್ರ ಪಾರ್ಟಿ ಭಿನ್ನಪರ ಭಿನ್ನಾಭಿಪ್ರಾಯ ವಿಪರೀತ ಇದೆ ಅದು ಎಲ್ಲ ವಿಷಯ ಬರ್ತದೆ ನಡೀವಿ